ಇಂದು ಮೊಗ್ರು ಮತ್ತು ಬಂದಾರು ಗ್ರಾಮದ ಗೌಡಯಾನೆ ಒಕ್ಕಲಿಗರ ಸೇವಾ ಸಂಘದ ವತಿಯಿಂದ ಧರ್ಮಸ್ಥಳ ಪಾಂಗಳ ನಿವಾಸಿ ಸೌಜನ್ಯ ಹತ್ಯೆಯ ಪ್ರಕರಣವನ್ನು ಮರುತನಿಖೆ ಮಾಡುವಂತೆ ಸರ್ಕಾರವನ್ನು ಒತ್ತಾಯಿಸಲು ಮನವಿ ಪತ್ರವನ್ನು ಇಂದು ಬಂದಾರು ಗ್ರಾಮ ಪಂಚಾಯತ್ನಲ್ಲಿ ಸಮಾಜ ಬಾಂಧವರ ಉಪಸ್ಥಿತಿಯಲ್ಲಿ ಸಲ್ಲಿಸಲಾಯಿತು. ಈ ಮನವಿ ಪತ್ರ ಸಲ್ಲಿಸುವ ಮುಂಚೆ ಮೊಗ್ರು ಗ್ರಾಮದ ದೈವಸ್ಥಾನವಾದ ಕಾರಣಿಕ ದೈವ ಕ್ಷೇತ್ರ ಮೊಗರೆಡ್ಕ ದೈವಸ್ಥಾನದಲ್ಲಿ ಮೊಗ್ರು ಗ್ರಾಮದ ಗೌಡ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸರ್ವ ಸದಸ್ಯರ ಸಮ್ಮುಖದಲ್ಲಿ ದೈವನಡಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ನಿಜವಾದ ಆರೋಪಿಗಳ ಶೀಘ್ರ ಪತ್ತೆಗೆ ಮತ್ತು ಅವರಿಗೆ ಕಠಿಣ ಶಿಕ್ಷೆ ನೀಡಲು ಕಾನೂನು ವಿಫಲವಾದರೂ ದೈವಗಳು ಆದರೂ ತಕ್ಕ ಶಿಕ್ಷೆ ನೀಡುವಂತೆ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ಅಲ್ಲಿಂದ ಮುಂದಕ್ಕೆ ಬಂದಾರು ಮೊಗ್ರು ಗೌಡ ಸಮಾಜ ಬಂಧುಗಳ ಉಪಸ್ಥಿತಿಯಲ್ಲಿ ಪೆಳತಿಮಾರು ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ಪೂಜೆಯನ್ನು ಸಲ್ಲಿಸಲಾಯಿತು ಮತ್ತು ಗ್ರಾಮ ದೈವಸ್ಥಾನವಾದ ಪಾಣೆಕಲ್ಲು ಶಿರಾಡಿ ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಎಲ್ಲರೂ ಬಂದಾರು ಗ್ರಾಮ ಪಂಚಾಯತಿಗೆ ತೆರಳಿ ಸಂಬಂಧಪಟ್ಟ ಅಧಿಕಾರಿ ವರ್ಗದ ಮೂಲಕ ಸರ್ಕಾರಕ್ಕೆ ಈ ಹತ್ಯೆ ಪ್ರಕರಣವನ್ನು ಮರುತನಿಖೆ ಮಾಡಿ ನೈಜ ಆರೋಪಿಗಳ ಪತ್ತೆ ಮಾಡಿ ಕಠಿಣ ಶಿಕ್ಷೆ ನೀಡಿ ಇವಾಗ ಹಿಂದೂ ಸಮಾಜದಲ್ಲಿ ಇರುವ ಗೊಂದಲ ನಿವಾರಣೆ ಮಾಡಿ ಶಾಂತಿಯುತ ಜೀವನ ನಡೆಸಲು ಅನುವು ಮಾಡಿಕೊಡಬೇಕು ಎಂದು ಮನವಿ ಮಾಡಲಾಯಿತು.
ಇನಿ ಗೌಡರ ಯಾನೆ ಒಕ್ಕಲಿಗರ ಸೇವಾ ಸಂಘ ಬಂದಾರು ಮುಖ ಮೊಗ್ರು ಈ ರಡ್ಡು ಗ್ರಾಮದ ಸಮಿತಿ ವತಿರ್ದು ಇನಿ ಪತ್ತೊಂದು ವರ್ಷದ ದುಂಬು ಕೊಲೆಯಿನಂಚಿನ ಒಂಜಿ ಪೊನ್ನನ ಕೇಸುಗೆ ನ್ಯಾಯ ತಿಕ್ಕೋಡು ಬಂಡದು ರಡ್ಡು ಗ್ರಾಮದ ನಮ್ಮ ಸ್ವಜಾತಿ ಬಾಂಧವರು ಒಟ್ಟು ಸೇರ್ದು ಗ್ರಾಮ ಪಂಚಾಯತ್ ಪಿ ಡಿ ಒನ ಮುಖೇನ ಮುಲ್ಪಾಡ್ದು ತಾಲೂಕು ತಾಲೂಕು ಜಿಲ್ಲೆ ಜಿಲ್ಲೆ ಹಿಡ್ದು ರಾಜ್ಯದ ಮುಖ್ಯಮಂತ್ರಿಲೆಗ್ ಒಂಜಿ ಮನವಿನ ಸಲ್ಲಿಕೆ ಮನ್ಪೋಡು ಪನ್ಪುನ ನಮ್ಮ ಸ್ವಜಾತಿ ಬಾಂಧವರ ತಾಲೂಕು ತೀರ್ಮಾನದ ಲೆಕ್ಕನೆ ಇನಿ ನಮ್ಮ ಬಂದಾರ ಮುಗ್ರು ರಡ್ಡು ಗ್ರಾಮದಕ್ಲು ಇಡೆಗ್ ಮಾತ ಬತ್ತು ಪಂಚಾಯತಿ ಸೇರ್ದ.